ನಿರ್ಲಿಪ್ತತೆ ಈ ಪದ ಕೇಳಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಏನೇನೋ ನೆಗೆಟಿವ್ ಯೋಚನೆಗಳು ಬರುತ್ತೆ ಅಲ್ವಾ? ಆದರೆ ಒಂದು ವೇಳೆ ನಮ್ಮ ಇವತ್ತಿನ ಈ ಓಟದ ಬದುಕಲ್ಲಿರೋ ಒತ್ತಡ, ಟೆನ್ಷನ್ ಇದನ್ನೆಲ್ಲ ಎದುರಿಸೋಕೆ ಇದೇ ಒಂದು ದೊಡ್ಡ ಅಸ್ತ್ರ ಆಗಿದ್ರೆ ಹೇಗಿರುತ್ತೆ? ಬನ್ನಿ, ಹಾಗಾದ್ರೆ ಇದರ ನಿಜವಾದ ಪವರ್ ಏನು ಅಂತ ಒಟ್ಟಿಗೆ ತಿಳ್ಕೊಳ್ಳೋಣ. ಒತ್ತಡ, ಓವರ್ ಥಿಂಕಿಂಗ್ ಇದರಿಂದ ಬಳಲ್ದೇವರು ಯಾರು ಹೇಳಿ? ಬಹುಶಃ ಈ ಪ್ರಶ್ನೆಗೆ ನಮ್ಮಲ್ಲಿ ಜಾಸ್ತಿ ಜನರ ಉತ್ತರ ಹೌದು ಅಂತಾನೇ ಇರುತ್ತೆ ಅಲ್ವಾ? ಪ್ರತಿದಿನದ ಜಂಜಾಟ, ತಲೆಯಲ್ಲಿ ಓಡುತ್ತಲೇ ಇರೋ ಸಾವಿರಾರು ಯೋಚನೆಗಳು, ಅಬ್ಬಾ, ಕೆಲವೊಮ್ಮೆ ಸಾಕಪ್ಪ ಸಾಕು ಅಂತ ಅನಿಸ್ಬಿಡುತ್ತೆ. ಇದು ಕೇವಲ ಒಬ್ರ ಕಥೆ ಅಲ್ಲ, ಇದು ನಮ್ಮೆಲ್ಲರ ಕಥೆ. ಹಾಗಾದ್ರೆ ನಮ್ಮ ಮನಸ್ಸಿನ ಮೇಲೆ ಇಷ್ಟೊಂದು ಹೊರೆ ಬೀಳೋ ಕಾರಣಮಾದ್ರೂ ಏನು? ಯೋಚನೆ ಮಾಡಿ ನೋಡಿ. ಒಂದ್ ಕಡೆ ಹಳೆ ನೋವಿನ ನೆನಪುಗಳು, ಅದನ್ನೇ ಮತ್ತೆ ಮತ್ತೆ ತಲೆಗೆ ಹಾಕ್ಕೊಳ್ಳೋದು. ಇನ್ನೊಂದ್ ಕಡೆ ಈ ಫೋನ್, ಸೋಷಿಯಲ್ ಮೀಡಿಯಾ, ಸದಾ ನಮ್ಮ ಗಮನವನ್ನ ಎಲ್ಲೆಲ್ಲೋ ಸೆಳೆಯೋ ಈ ಡಿಜಿಟಲ್ ಗೊಂದಲ. ಆಮೇಲೆ ಕೆಲ್ಸದ ಟೆನ್ಷನ್, ಓದೋ ಒತ್ತಡ, ಸೋತ್ ಬಿಡ್ತೀನಾ ಅನ್ನೋ ಭಯ, ಜೊತೆಗೆ ಆರೋಗ್ಯ, ಹಣಕಾಸಿನ ಚಿಂತೆ, ಹೀಗೆ ಒಂದಲ್ಲ ಒಂದು ವಿಷಯ ನಮ್ಮನ್ನ ಕಾಡ್ತಾನೇ ಇರುತ್ತೆ. ಇವೆಲ್ಲ ಸೇರ್ಕೊಂಡು ನಮ್ಮ ಮನಸ್ಸಿನ ನೆಮ್ಮದಿಯನ್ನೇ ಹಾಳು ಮಾಡಿಬಿಡುತ್ತೆ. ಸರಿ, ಈ ಎಲ್ಲಾ ಸಮಸ್ಯೆಗಳಿಗೂ ನಾವು ನಿರ್ಲಿಪ್ತತೆ ಅನ್ನೋ ಪರಿಹಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ರೆ ನಿರ್ಲಿಪ್ತತೆ ಅಂದ ತಕ್ಷಣ ಮನಸ್ಸಿಗೆ ಏನ್ ಬರತ್ತೆ? ಸಾಮಾನ್ಯವಾಗಿ ಅದೊಂದು ನೆಗೆಟಿವ್ ಪದ ಅಲ್ವಾ? ಎಲ್ಲವನ್ನೂ ಬಿಟ್ಟು ಹೋಗೋದು, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರೋದು, ಈ ಥರ. ಆದ್ರೆ ಅದರ ನಿಜವಾದ ಅರ್ಥನೇ ಬೇರೆ ಇದೆ. ಹಾಗಾದ್ರೆ ಏನದು ನಿಜವಾದ ಅರ್ಥ? ನೋಡಿ, ಹೆಚ್ಚಿನವರು ಅಂದ್ಕೊಂಡಿರೋ ಹಾಗೆ ಇದು ಜೀವನದಿಂದ ಓಡಿ ಹೋಗೋದಲ್ಲ, ಬದಲಿಗೆ ನಮ್ಮೊಳಗೆ ಆಂತರಿಕ ಸ್ವಾತಂತ್ರ್ಯವನ್ನ ಕಂಡುಕೊಳ್ಳೋದು. ಇದು ಭಾವಶೂನ್ಯರಾಗಿ ಎಲ್ಲರಿಂದ ದೂರ ಇರೋದು ಅಂತಾನೂ ಅಲ್ಲ, ಬದಲಿಗೆ ಮನಸ್ಸಲ್ಲಿ ಸ್ಪಷ್ಟತೆಯನ್ನ, ಕ್ಲಾರಿಟಿಯನ್ನ ಗಳಿಸ್ಕೊಳ್ಳೋದು. ಸಂಬಂಧಗಳನ್ನ ಬಿಟ್ಬಿಡೋದು ಅಂತೂ ಖಂಡಿತ ಅಲ್ಲ, ಬದಲಿಗೆ ನಮ್ಮನ್ನ ನಾವೇ ಇನ್ನಷ್ಟು ಸಶಕ್ತರಾಗಿ ಮಾಡ್ಕೊಳ್ಳೋದು. ಸೊ ಇದು ಅನಗತ್ಯ ಎಮೋಷನಲ್ ಗೊಂದಲಗಳಿಂದ ನಮ್ಮನ್ನ ನಾವು ಪಾರು ಮಾಡಿಕೊಂಡು ಆಂತರಿಕವಾಗಿ ಸ್ಪಷ್ಟತೆ ಮತ್ತು ಫ್ರೀಡಂ ಕಂಡುಕೊಳ್ಳುವ ಒಂದು ದಾರಿ. ಓಕೆ, ಇಲ್ಲಿಂದ ಈ ಚರ್ಚೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ತಿರುವು ಪಡ್ಕೊಳ್ಳುತ್ತೆ. ಇದು ಎಂಥ ಪರಿಕಲ್ಪನೆ ಅಂದ್ರೆ ನಮ್ಮನ್ನೇ ನಾವು ನೋಡ್ಕೊಳ್ಳೋ ದೃಷ್ಟಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಿಬಿಡ್ಬೋದು. ಹೌದು, ಇದು ನಾವೆಲ್ಲ ಪ್ರತಿದಿನ ಬಳಸೋ ಮಾತಲ್ವಾ? ನನಗೆ ಹುಷಾರಿಲ್ಲ, ನಾನ್ ತುಂಬಾ ಸ್ಟ್ರೆಸ್ನಲ್ಲಿದ್ದೀನಿ ಅಂತ. ಅಂದ್ರೆ ನಮ್ಮ ದೇಹಕ್ಕೆ ಅಥವಾ ಮನಸ್ಸಿಗೆ ಏನಾದ್ರೂ ಆದ್ರೆ ಅದನ್ನ ನಾನು ಅಂತ ನಮ್ಮ ಜೊತೆ ಗುರ್ತಿಸ್ಕೊಳ್ತೀವಿ. ಆದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಈ ರೀತಿ ನಾವು ನಮ್ಮನ್ನ ಗುರ್ತಿಸ್ಕೊಳ್ಳೋದೇ ನಮ್ಮ ಸಮಸ್ಯೆಗೆ ಮೂಲ ಕಾರಣ ಆಗಿದ್ರೆ? ಈ ಮಾತನ್ನೊಮ್ಮೆ ಗಮನವಿಟ್ಟು ಕೇಳಿ. ದೇಹ ಬಳಲುತ್ತೆ, ಮನಸ್ಸು ಓವರ್ ಥಿಂಕ್ ಮಾಡುತ್ತೆ, ಆದರೆ ಆತ್ಮ ಅದು ಮಾತ್ರ ಯಾವುದರಿಂದಲೂ ಅಸ್ಪೃಶ್ಯವಾಗಿ ಉಳಿಯುತ್ತೆ. ಅಂದ್ರೆ ನೋವು ಮತ್ತು ಒತ್ತಡ ಅನ್ನೋದು ದೇಹ ಮತ್ತೆ ಮನಸ್ಸಿಗೆ ಮಾತ್ರ ಸೀಮಿತ. ನಮ್ಮ ನಿಜವಾದ ಸ್ವರೂಪಕ್ಕೆ, ನಮ್ಮ ಆತ್ಮಕ್ಕೆ ಅದು ಯಾವುದೂ ತಟ್ಟೋದೇ ಇಲ್ಲ.
ಇದನ್ನೇ ಸಾಕ್ಷಿ ಸ್ವರೂಪ ಅಂತ ಕರೆಯೋದು. ಅಂದ್ರೆ ನಮ್ಮ ನಿಜವಾದ ಸ್ವರೂಪ ಕೇವಲ ದೇಹ ಅಥವಾ ಮನಸ್ಸು ಅಲ್ಲ, ಬದಲಿಗೆ ಆ ದೇಹ ಮತ್ತು ಮನಸ್ಸಿನ ಎಲ್ಲ ಚಟುವಟಿಕೆಗಳನ್ನ, ಎಲ್ಲಾ ಸಂಕಟಗಳನ್ನ ಸುಮ್ನೆ ಗಮನಿಸುವ ಒಬ್ಬ ಶಾಂತ ವೀಕ್ಷಕ. ಇದನ್ನ ಇನ್ನೂ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಹೀಗೆ ಯೋಚಿಸ್ಬೋದು. ನಮ್ಮ ದೇಹ ಒಂದು ಮಷೀನ್ ಇದ್ದ ಹಾಗೆ. ನಮ್ಮ ಆತ್ಮ ಆ ಮಷೀನ್ ಒಳಗಿರೋ ಇಂಜಿನಿಯರ್. ಮಷೀನ್ ಕೆಟ್ಟೋಗ್ಬೋದು, ಸರಿ, ಆದರೆ ಇಂಜಿನಿಯರ್ ಆ ಮಷೀನ್ ಅಲ್ಲ, ಅವನದರಿಂದ ಬೇರೆ. ಅವನು ಅದನ್ನ ಸರಿಪಡಿಸೋಕೆ ಪ್ರಯತ್ನಿಸ್ತಾನೆ ಅಲ್ವಾ? ಠೀಕ್ ಹಾಗೆ ಆತ್ಮವು ದೇಹ ಮತ್ತು ಮನಸ್ಸಿನ ಕಷ್ಟಗಳಲ್ಲಿ ಸಿಲುಕೊಳ್ದೆ ಅವುಗಳಿಗೆ ಗೈಡೆನ್ಸ್ ಕೊಡುತ್ತೆ. ಸರಿ, ಈ ಫಿಲಾಸಫಿ ಎಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ಇದನ್ನ ಅಳವಡಿಸ್ಕೊಳ್ಳೋದು ಹೇಗೆ? ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ. ಈಗ ನಮ್ಮ ಕೆಲ್ಸ ಅಥವಾ ಓದಿನ ವಿಷಯವನ್ನೇ ತಗೊಳ್ಳಿ. ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ? ರಿಸಲ್ಟ್ ಏನಾಗುತ್ತೋ ಅಂತ ಅತಿಯಾಗಿ ತಲೆ ಕೆಡಿಸ್ಕೊಂಡು, ಸ್ಟ್ರೆಸ್ ಮಾಡ್ಕೊಂಡು ನಮ್ಮೆಲ್ಲ ಎನರ್ಜಿನ ಅಲ್ಲೇ ವೇಸ್ಟ್ ಮಾಡ್ಬಿಡ್ತೀವಿ. ಆದರೆ ನಿರ್ಲಿಪ್ತತೆ ಏನು ಹೇಳುತ್ತೆ ಅಂದ್ರೆ, ರಿಸಲ್ಟ್ ಬಗ್ಗೆ ಚಿಂತೆ ಮಾಡೋದನ್ನ ಬಿಟ್ಟು ಸದ್ಯಕ್ಕೆ ನಮ್ಮ ಕೈಲಿರೋ ಪ್ರಯತ್ನದ ಮೇಲೆ ಮಾತ್ರ ಫೋಕಸ್ ಮಾಡುವಂತ, ಹಳೆಯ ಸೋಲುಗಳನ್ನೇ ತಲೆ ಮೇಲೆ ಹೊತ್ಕೊಂಡು ತಿರುಗಾಡೋ ಬದಲು ಅದರಿಂದ ಪಾಠ ಕಲಿಯೋದು. ಹೀಗೆ ಮಾಡಿದಾಗ ನಮ್ಮ ಗಮನ ಕ್ಲಿಯರ್ ಆಗಿರುತ್ತೆ, ನಮ್ಮ ಕೆಲಸ ಕೂಡ ಹೆಚ್ಚು ಎಫೆಕ್ಟಿವ್ ಆಗುತ್ತೆ. ಇದನ್ನ ಪ್ರಾಕ್ಟೀಸ್ ಮಾಡೋಕೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ. ಇದನ್ನ ಇವತ್ತಿಂದಾನೇ ಶುರು ಮಾಡ್ಬೋದು. ಏನಿಲ್ಲ, ದಿನಕ್ಕೆ ಒಂದು ಐದೇ ಐದು ನಿಮಿಷ ಸುಮ್ಮನೆ ಕುತ್ಕೊಳ್ಳಿ. ಆಮೇಲೆ ನಿಮ್ಮ ಮನಸ್ಸಿಗೆ ಬರೋ ಯೋಚನೆಗಳನ್ನ, ಫೀಲಿಂಗ್ಸನ್ನ ಜಡ್ಜ್ ಮಾಡದೆ ಸುಮ್ಮನೆ ನೋಡಿ. ಅದು ಒಳ್ಳೆ ಯೋಚನೆನಾ ಕೆಟ್ಟ ಯೋಚನೆನಾ ಅಂತ ತಲೆ ಕೆಡಿಸ್ಕೋಬೇಡಿ. ಕೊನೆಗೆ ಇವು ಕೇವಲ ಯೋಚನೆಗಳು, ಇವು ನಾನಲ್ಲ ಅಂತ ಅರಿತ್ಕೊಂಡು ಅವುಗಳನ್ನ ಅವುಗಳ ಪಾಡಿಗೆ ಹೋಗಕ್ಕೆ ಬಿಡಿ, ಅಷ್ಟೇ. ಈ ದೃಷ್ಟಿಕೋನ ಬರೀ ಕೆಲ್ಸಕ್ಕೆ ಮಾತ್ರ ಅಲ್ಲ, ಲೈಫ್ನ ಪ್ರತಿಯೊಂದು ವಿಷಯಕ್ಕೂ ಅಪ್ಲೈ ಆಗತ್ತೆ. ಉದಾಹರಣೆಗೆ ಆರೋಗ್ಯದ ವಿಚಾರದಲ್ಲಿ ನನಗೆ ಹುಷಾರಿಲ್ಲ ಅಂತ ಪದೇ ಪದೇ ಹೇಳ್ಕೊಡೋ ಬದಲು ನನ್ನ ದೇಹ ಗುಣಮುಖ ಆಗ್ತಾ ಇದೆ ಅಂತ ಯೋಚಿಸೋದು. ಹಣದ ವಿಷಯದಲ್ಲಿ ಅದನ್ನೇ ನಮ್ಮ ಐಡೆಂಟಿಟಿ ಅಂದುಕೊಳ್ಳೋ ಬದಲು ಅದೊಂದು ಟೂಲ್ ಅಷ್ಟೇ ಅಂತ ನೋಡೋದು. ಹಳೆಯ ನೋವಿನ ನೆನಪುಗಳನ್ನ ಈಗ ನಮಗೆ ಸರಿ ಹೊಂದದ ಹಳೆ ಬಟ್ಟೆಗಳ ಥರ ನೋಡಿ ಅದನ್ನ ಬಿಟ್ಟು ಮುಂದೆ ಹೋಗೋದು. ಈ ಬ್ಯಾಲೆನ್ಸ್ ಸಿಕ್ಕಿದ್ರೆ ನಮ್ಮ ಜೀವನ ಖಂಡಿತವಾಗಿಯೂ ಸುಲಭ ಆಗುತ್ತೆ. ಇಲ್ಲಿಯವರೆಗೆ ನಿರ್ಲಿಪ್ತತೆ ಅನ್ನೋದು ನಮ್ಮ ವೈಯಕ್ತಿಕ ಸಮಸ್ಯೆಗೆ ಪರಿಹಾರ ಅಂತ ನೋಡಿದ್ವಿ. ಆದರೆ ಇದರ ಮಹತ್ವ ಇದಕ್ಕಿಂತಲೂ ದೊಡ್ಡದು. ಇದು ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯವನ್ನೇ ರೂಪಿಸಬಲ್ಲ ಒಂದು ಶಕ್ತಿಯುತ ಅಡಿಪಾಯ. ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಜೀವನದಲ್ಲಿ ಎಲ್ಲವನ್ನೂ ಅನುಭವಿಸಿ ಸಾಕಷ್ಟು ಕಷ್ಟಪಟ್ಟು ಸುಸ್ತಾದ ಮೇಲೆ ಕೊನೆಗೆ ಶಾಂತಿಗಾಗಿ ಜನ ನಿರ್ಲಿಪ್ತತೆಯ ಕಡೆಗೆ ಮುಖ ಮಾಡ್ತಾರೆ. ಆದರೆ ಅಷ್ಟೊತ್ತಿಗೆ ತುಂಬಾ ತಡವಾಗಿ ಬಿಟ್ಟಿರುತ್ತೆ. ಇಲ್ಲೇ ಒಂದು ಅತ್ಯಂತ ಪ್ರಮುಖವಾದ ಯೋಚನೆ ಬರೋದು. ಅದೇನಂದ್ರೆ, ನಿರ್ಲಿಪ್ತತೆಯನ್ನ ವಯಸ್ಸಾದ್ಮೇಲೆ ಹುಡುಕೋ ಬದಲು ಅದನ್ನ ಬಾಲ್ಯದಿಂದಲೇ ಕಲಿಸ್ಬೇಕು. ಅದು ಕಾಯಿಲೆ ಬಂದ್ಮೇಲೆ ತಗೊಳ್ಳೋ ಮೆಡಿಸಿನ್ ಆಗ್ಬಾರ್ದು. ಬದಲಿಗೆ ಜೀವನದ ಸವಾಲುಗಳನ್ನು ಎದುರಿಸೋಕೆ ಚಿಕ್ಕ ವಯಸ್ಸಿಂದನೇ ಹಾಕೋ ಒಂದು ಫೌಂಡೇಶನ್ ಆಗ್ಬೇಕು. ಹಾಗೆ ಚಿಕ್ಕ ವಯಸ್ಸಿಂದನೇ ಇದನ್ನ ಕಲ್ತ್ರೆ ಮಕ್ಕಳಿಗೆ ಏನೆಲ್ಲ ಪ್ರಯೋಜನ ಆಗ್ಬೋದು? ಅವರು ಸೋಲನ್ನ ಕಂಡು ಕುಗ್ಗಿ ಹೋಗೋದಿಲ್ಲ, ಪೀರ್ ಪ್ರೆಷರ್ಗೆ ಸುಲಭವಾಗಿ ಬಗ್ಗೋದಿಲ್ಲ, ಇವತ್ತಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆ ಆಗಿರೋ ಗ್ಯಾಜೆಟ್ ಎಡಿಕ್ಷನಿಂದ ದೂರ ಇರ್ತಾರೆ. ಜೊತೆಗೆ ದಯೆ, ಸಹಾನುಭೂತಿಯಂಥ ಗುಣಗಳನ್ನ ಬೆಳೆಸ್ಕೊಳ್ತಾರೆ. ಒಟ್ನಲ್ಲಿ ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಮತ್ತು ಬ್ಯಾಲೆನ್ಸ್ಡ್ ವ್ಯಕ್ತಿಗಳಾಗಿ ಬೆಳೆಯೋಕೆ ಇದು ಸಹಾಯ ಮಾಡುತ್ತೆ. ಸೊ ಕೊನೆಯದಾಗಿ ಒಂದು ವಿಷಯವನ್ನ ಸ್ಪಷ್ಟಪಡಿಸೋಣ. ನಿರ್ಲಿಪ್ತತೆ ಅಂದ್ರೆ ಲೈಫ್ನಿಂದ ಎಸ್ಕೇಪ್ ಆಗೋದಲ್ಲ, ಓಡಿ ಹೋಗೋದಲ್ಲ. ಬದಲಾಗಿ ನಮ್ಮೊಳಗಿನ ಆತ್ಮದ ಶಕ್ತಿಯ ಜೊತೆಗೆ ಜೀವನದ ಪ್ರತಿಯೊಂದು ಕ್ಷಣವನ್ನು ಧೈರ್ಯವಾಗಿ, ಕ್ಲಿಯರ್ ಆಗಿ ಎದುರಿಸೋದು. ಈ ಇಡೀ ಚರ್ಚೆಯನ್ನ ಮುಗಿಸೋಕ್ಕಿಂತ ಮೊದಲು ನಾವೆಲ್ಲರೂ ನಮ್ಗೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ. ನಮ್ಮ ಮನಸ್ಸಿನ ಮೇಲೆ ಸಾವಿರಾರು ಹೊರೆಗಳಿವೆ ಅಲ್ವಾ? ಅದರಲ್ಲಿ ಯಾವುದಾದ್ರೂ ಒಂದೇ ಒಂದು ಹೊರೆಯನ್ನ ಇವತ್ತು ಈಗ್ಲೇ ಬಿಟ್ಬಿಡ್ಬೇಕು ಅಂತ ಅನ್ಸಿದ್ರೆ ಅದು ಯಾವುದು? ಒಮ್ಮೆ ಯೋಚಿಸಿ ನೋಡಿ.